ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen channel ಇದೆ, ಸುನೀತಾ CN Davanagere. ಇವತ್ತು ವೆಜಿಟೇಬಲ್ ವಾಂಗಿಬಾತ್ ರೆಸಿಪಿ ತೋರಿಸ್ತಾ ಇದ್ದೀನಿ ರೀ. ಇದು ವಾಂಗಿಬಾತು ಒಂದು ಎರಡು ಸಣ್ಣ ಸಣ್ಣವಿದ್ದು ಎರಡು ಕಟ್ ಮಾಡಿ ಇಟ್ಟಿದ್ದೀನಿ. ದಪ್ಪನ ಮೆಣಸಿನ್ಕಾಯಿ, ಟೊಮಾಟೊ, ಬಟಾಣಿ, ನೀರುಳ್ಳಿ, ಒಣಮೆಣ್ಸಿನ್ಕಾಯಿ ಒಂದು, ಕರಿಬೇವು, ಗೋಡಂಬಿ, ವಾಂಗಿಬಾತ್ ಪೌಡ್ರು, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇದ್ದರೆ ನವಿಲು ಕೋಸು, ಕೋಸು ಯಾವ್ದಿದ್ರೂ ಹಾಕ್ಬೋದು ರೀ. ಎಣ್ಣೆ, ಇವಾಗ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿದ್ದೀನಿ ರೀ. ಈಗ ಸಾಸಿವೆ ಹಾಕ್ತೀನಿ. ವೆಜಿಟೇಬಲ್ ವಾಂಗಿಬಾತ್ ರೀ, ಮಕ್ಕಳಿಗೆ ಬಾಕ್ಸಿಗೆ ಡಬ್ಬೆಗೆ ಪಟ ಪಟ ಮಾಡ್ಬೋದು ರೀ. ನೋಡಿ, ಚಟಪಟ ಅಂತ ಇದೆ. ನೀರುಳ್ಳಿ ಹಾಕ್ತೀನಿ ರೀ. ಒಂದು ನೀರುಳ್ಳಿ ಸಣ್ಣದ್ರಿ. ಒಣಮೆಣಸಿನ್ಕಾಯಿ, ಗೋಡಂಬಿ. ಗೋಡಂಬಿ ಫಸ್ಟಿಗೆ ಹಾಕ್ಬೇಕಿತ್ರಿ, ಇವಾಗ ಹಾಕಿದ್ದೀನಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಹಾಕ್ರಿ, ಅಂದ್ರೆ ಫ್ರೈ ಆಗುತ್ತೆ ರೀ. ನೋಡಿ, ನೀರುಳ್ಳಿ ಫ್ರೈ ಆಗ್ತೈತಲ್ಲ ಹಂಗೆ ಆಗುತ್ತೆ ರೀ. ಕ್ಯಾರೆಟು, ಬೀನ್ಸು, ಕರಿಬೇವಿನ ಸೊಪ್ಪು, ಬಟಾಣಿ, ಒಂದು ದಪ್ಪನ ಮೆಣಸಿನ್ಕಾಯಿ ರೀ. ದಪ್ಪನ ಮೆಣಸಿನ್ಕಾಯಿನೂ ಇದು ಬದ್ನಿಕಾಯಿ, ವಾಂಗಿ ಬದ್ನಿಕಾಯಿ ಇದು ಹಾಕಿ ಮಾಡ್ಬೋದ್ರಿ ಅಷ್ಟೇ. ವೆಜಿಟೇಬಲ್ ಇಲ್ಲ ಅಂದ್ರೂ ಈ ಥರ ಎರಡೇ ಹಾಕ್ಬಿಟ್ಟು ಮಾಡ್ಬೋದು. ಅದನ್ನೂ ಇಲ್ಲ ಅಂದರೆ ಇದು ವಾಂಗಿ ಬಾತ್ ಬದ್ನಿಕಾಯಿ ಐತಲ್ರಿ, ಅದೊಂದೇ ಹಾಕಿ ಮಾಡ್ಬೋದು. ಉಪ್ಪು ಹಾಕಿದ್ದೀನಿ ರೀ ಸ್ವಲ್ಪ. ಇದು ಬೇಯ್ಬೇಕ್ರಿ, ಒಂದು 10 ನಿಮಿಷ ಆಗುತ್ತೆ, ಚೆನ್ನಾಗಿ ಬೇಯಬೇಕು. ಟೊಮೊಟೊ ಹಾಕ್ತೀನಿ ರೀ. ವೆಜಿಟೇಬಲ್ ವಾಂಗಿಬಾತ್ ರೀ. ಇದೊಂದು 10 ನಿಮಿಷ ಆಗ್ಬೇಕ್ರಿ. ಹಸಿರು ಖಾರ ಪುಡಿ ರೀ ಒಂದು ಚಮಚ. ಖಾರ ನೋಡಿ ಹಾಕೊಳ್ರಿ. ವಾಂಗಿಬಾತ್ ಪೌಡ್ರು ಹಾಕ್ತೀವಲ್ರಿ. ಖಾರ ಪುಡಿ ಮನೇಲೇ ಮಾಡಿರೋದ್ರಿ. ಇದು ವಾಂಗಿಬಾತ್ ಪೌಡ್ರು ಮನೇಲೇ ಮಾಡಿರೋದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೆ ನೋಡ್ರಿ.
ಸ್ವಲ್ಪ ನೀರು ಹಾಕ್ತೀನಿ ರೀ, ಬೇಯಬೇಕು. ವೆಜಿಟೇಬಲ್ ವಾಂಗಿಬಾತ್ ನೋಡ್ರಿ. ಅನ್ನ ಬಿಸಿ ಇದೆ ರೀ, ಹಾಗೆ ಕಲಿಸ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ರಿ. ಇದಕ್ಕೆ ಮೊಸರು ಬಜ್ಜಿ, ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ರೀ. ಅದು ಮಾಡೋಕ್ಕಾಗಲ್ಲ ಅಂದ್ರೆ ಸಾಸ್ ಇರುತ್ತಲ್ರಿ, ಸಾಸಲ್ಲೂ ತಿಂಡಿ ತಿನ್ಬೋದು. ಇದು ಮಧ್ಯಾಹ್ನ ಊಟಕ್ಕಾದ್ರೂ ಬರುತ್ತೆ, ಬೆಳಗ್ಗೆ ತಿಂಡಿಗಾದ್ರೂ ಬರುತ್ತೆ ರೀ. ನೋಡ್ರಿ, ವೆಜಿಟೇಬಲ್ ವಾಂಗಿಬಾತ್ ರೆಡಿಯಾಗಿದೆ. ನೋಡ್ರಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ ನೀವು. ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ವೆಜಿಟೇಬಲ್ ವಾಂಗಿಬಾತ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ನಿಮ್ಮ ಮನೇಲಿ ಟ್ರೈ ಮಾಡಿರಿ. ನೀವು ಯಾವ ಥರ ವಾಂಗಿಬಾತ್ ಮಾಡ್ತೀರಾ ನಮ್ಮ ಕಮೆಂಟ್ ಬಾಕ್ಸ್ ನೀವು ತಿಳಿಸಿ. ವೆಜಿಟೇಬಲ್ ವಾಂಗಿಬಾತ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.